ಒಂಬತ್ತನೇ ತರಗತಿ ಕನ್ನಡ ಗದ್ಯಭಾಗ ಮೂರು ಗ್ರಾಮರಾಜ್ಯ ಪ್ರಶ್ನೋತ್ತರಗಳು ಕವಿಗಳ ಅಥವಾ ಸಾಹಿತಿಗಳ ಸ್ಥಳ ಕಾಲ ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಕೃತಿಕಾರರ ಪರಿಚಯ ಡಾಕ್ಟರ್ ಎನ್ ಪ್ರಗನಾಥ ಶರ್ಮಾ ಇವರು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ನಡಾಳಿ ಎಂಬ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಹದಿನಾರರಂದು ಜನಿಸಿದರು ಕನ್ನಡ ಮತ್ತು ಸಂಸ್ಕೃತ ಎರಡು ಭಾಷೆಗಳಲ್ಲಿ ಪ್ರಾವೀಣ್ಯತೆಯನ್ನು ಪಡೆದ ಇವರು ಏಕಚಕ್ರಂ ಬಾಹುಬಲಿ ವಿಜಯಂ ಗುರುಪಾರ ಮಿತ್ರಚರಿತಂ ಭಾಷಾಂತರ ಪಥ ಲೌಕಿಕ ನ್ಯಾಯಗಳು ಉಪನಿಷತ್ತಿನ ಕಥೆಗಳು ವಾಲ್ಮೀಕಿ ರಾಮಾಯಣ ಅಮರಕೋಶ ವಿದುರ ನೀತಿ ವಾಲ್ಮೀಕಿ ಮುನಿಗಳ ಹಾಸ್ಯ ಪ್ರವೃತ್ತಿ ವಿದ್ಯಾರಣ್ಯರ ಪಂಚದಶಿ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಮಹಾ ಮಹೋಪಾಧ್ಯಾಯ ಪ್ರಶಸ್ತಿ ಗೌರವ ಡಾಕ್ಟರೇಟ್ ಪದವಿ ಮೊದಲಾದ ಪ್ರಶಸ್ತಿಗಳು ಲಭಿಸಿವೆ ಮುಖ್ಯ ಪ್ರಶ್ನೆ ಒಂದು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಅಮಾತ್ಯರು ಯಾವ ವಿಷಯದಲ್ಲಿ ನಿಪುಣರಾಗಿರಬೇಕು ಉತ್ತರ ಅಮಾತ್ಯರು ರಾಜ್ಯಶಾಸ್ತ್ರ ವಿಷಯದಲ್ಲಿ ನಿಪುಣರಾಗಿರಬೇಕು ಪ್ರಶ್ನೆ ಎರಡು ರಾಜನು ಯಾವ ಕಾರ್ಯವನ್ನು ಕೂಡಲೇ ಆಚರಣೆಗೆ ತರಬೇಕು ಉತ್ತರ ರಾಜನು ಅಲ್ಪ ಪ್ರಯತ್ನದಿಂದ ಬಹುಫಲವನ್ನು ಕೊಡತಕ್ಕ ಕಾರ್ಯವನ್ನು ಕೂಡಲೇ ಆಚರಣೆಗೆ ತರಬೇಕು ಪ್ರಶ್ನೆ ಮೂರು ಕಷ್ಟದಲ್ಲಿ ಸಹಾಯಕ್ಕೆ ನಿಲ್ಲುವವನು ಯಾರು ಉತ್ತರ ಕಷ್ಟದಲ್ಲಿ ಸಹಾಯಕ್ಕೆ ನಿಲ್ಲುವವನು ಪಂಡಿತ ಪ್ರಶ್ನೆ ನಾಲ್ಕು ರಾಜನಿಗೆ ಮಹತ್ತರವಾದ ಶ್ರೇಯಸ್ಸನ್ನು ತಂದು ಕೊಡಬಲ್ಲವನು ಯಾರು ಉತ್ತರ ರಾಜನಿಗೆ ಮಹತ್ತರವಾದ ಶ್ರೇಯಸ್ಸನ್ನು ಸಚಿವನು ತಂದು ಕೊಡಬಲ್ಲನು ಪ್ರಶ್ನೆ ಐದು ದೇಶಕ್ಕೆ ದೊಡ್ಡ ಗಂಡಾಂತರ ತರಬಲ್ಲವನು ಯಾರು ಉತ್ತರ ದೇಶಗೊಳಿಸಿದ ಶತ್ರುಗಳು ಮರಳಿ ದೇಶದೊಳಗೆ ಸೇರಿಕೊಂಡರೆ ಅವರು ದೇಶಕ್ಕೆ ದೊಡ್ಡ ಗಂಡಾಂತರ ತರಬಲ್ಲರು ಪ್ರಶ್ನೆ ಆರು ಯಾರೊಡನೆ ಸಮಾಲೋಚಿಸುವುದು ರಾಜದೋಷ ಎಂದು ರಾಮನು ಹೇಳುತ್ತಾನೆ ಉತ್ತರ ಅನುಭವವಿಲ್ಲದ ಅವಿವೇಕಿಗಳೊಡನೆ ಸಮಾಲೋಚಿಸುವುದು ರಾಜದೋಷ ಎಂದು ರಾಮನು ಹೇಳುತ್ತಾನೆ ಮುಖ್ಯ ಪ್ರಶ್ನೆ ಎದ್ದು ಈ ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಮಂತ್ರಾಲೋಚನೆಯನ್ನು ಹೇಗೆ ನಡೆಸಬೇಕೆಂದು ರಾಮನ ಅಭಿಪ್ರಾಯ ಉತ್ತರ ರಾಜ್ಯಶಾಸ್ತ್ರ ನಿಪುಣರಾದ ಅಮಾಧ್ಯರೊಂದಿಗೆ ಮಂತ್ರಾಲೋಚನೆಯನ್ನು ಗೌಪ್ಯವಾಗಿ ನಡೆಸಬೇಕು ಮಂತ್ರಾಲೋಚನೆಗೆ ಅಗತ್ಯಕ್ಕಿಂತ ಹೆಚ್ಚಿನ ಮಂದಿಯನ್ನು ಸೇರಿಸಿಕೊಳ್ಳಬಾರದು ಮಂತ್ರಾಲೋಚನೆಯ ವಿಷಯವು ಕಾರ್ಯರೂಪಕ್ಕೆ ಬರುವುದರೊಳಗೆ ರಾಷ್ಟ್ರದಲ್ಲಿ ಬಹಿರಂಗವಾಗಬಾರದು ಮೊದಲೇ ಸಾಮಂತರ ರಾಜರಿಗೆ ತಿಳಿಯಬಾರದು ಅದು ಸಾಮಂತರಿಗೆ ಗೊತ್ತಾಗುವಷ್ಟರಲ್ಲಿ ಪೂರ್ಣವಾಗಿ ನಡೆದು ಹೋಗಿರಬೇಕು ಇಲ್ಲವೇ ಅರ್ಧದಷ್ಟು ಆದರೂ ಆಚರಣೆಯಲ್ಲಿ ಬಂದಿರಬೇಕು ಪ್ರಶ್ನೆ ಎರಡು ರಾಜ್ಯದ ಅಮಾತ್ಯರಲ್ಲಿ ಯಾವ ಗುಣಗಳಿರಬೇಕು ಉತ್ತರ ಅಮಾತ್ಯರು ಲಂಚವನ್ನು ತೆಗೆದುಕೊಳ್ಳದವರಾಗಿರಬೇಕು ಪ್ರಾಮಾಣಿಕತೆಯ ವಿಷಯದಲ್ಲಿ ಸಂದೇಹೀತರು ಆಗಿರಬೇಕು ಪ್ರಜೆಗಳಿಗೆ ಉಗ್ರ ದಂಡನೆಯನ್ನು ವಿಧಿಸಿ ರಾಷ್ಟ್ರವನ್ನು ಉದ್ವೇಗಗೊಳಿಸಲು ತೊಡಗದವರು ಆಗಿರಬೇಕು ಪ್ರಶ್ನೆ ಮೂರು ಯಾವ ಮೂರು ವ್ಯಕ್ತಿಗಳನ್ನು ರಾಜನು ತ್ಯಜಿಸಬೇಕು ಯಾಕೆ ಉತ್ತರ ಉಪಾಯದಿಂದ ಹಣ ಕೇಳುವ ವೈದ್ಯನನ್ನು ಒಡೆಯನನ್ನೇ ದೂಷಿಸುವ ಸೇವಕನನ್ನು ಖಜಾನೆಯ ಐಶ್ವರ್ಯದ ಮೇಲೆ ಕಣ್ಣಿಟ್ಟಿರುವ ಸೈನಿಕನನ್ನು ರಾಜನು ತ್ಯಜಿಸಬೇಕು ಏಕೆಂದರೆ ಈ ವ್ಯಕ್ತಿಗಳ ಕುತಂತ್ರದಿಂದಲೇ ವಿಪತ್ತಿನಲ್ಲಿ ರಾಜನು ಸಿಕ್ಕಿಕೊಳ್ಳಬಹುದು ಪ್ರಶ್ನೆ ನಾಲ್ಕು ದೂತ್ ಹೇಗಿರಬೇಕು ಉತ್ತರ ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದ ವಿದ್ವಾಂಸನನ್ನು ದೂತನಾಗಿ ನೇಮಿಸಿಕೊಳ್ಳಬೇಕು ದೂತನು ಕಾರ್ಯ ಸಮರ್ಥನು ಪ್ರಭಾವಶಾಲಿಯೂ ಆಗಿರಬೇಕು ಹೇಳಿ ಕಳಿಸಿದ ಸಂದೇಶವನ್ನಷ್ಟೇ ತಿಳಿಸುವ ಸತ್ಯವಂತನಾಗಿರಬೇಕು ವ್ಯಕ್ತಿ ವಸ್ತುಗಳ ಮೌಲ್ಯವನ್ನು ಯೋಗ್ಯತೆಯನ್ನು ಸರಿಯಾಗಿ ಗುರುತಿಸಬಲ್ಲ ನಿಷ್ಠಾವಂತನಾಗಿರಬೇಕು ಪ್ರಶ್ನೆ ಐದು ಸೇವಕರ ವಿಷಯದಲ್ಲಿ ರಾಜನು ಹೇಗೆ ವರ್ತಿಸಬೇಕು ಉತ್ತರ ಸೇವಕರು ನಿರ್ಭಯವಾಗಿ ಬಂದು ರಾಜನ ಎದುರಿಗೆ ನಿಲ್ಲುವಷ್ಟು ಸಲುಗೆಯನ್ನು ಕೊಡಬಾರದು ಅಥವಾ ಹತ್ತಿರವೇ ಸುರಿಯದೆ ದೂರಕ್ಕೆ ಸರಿಯುವಂತೆ ಬಾರದು ಅವರ ವಿಷಯದಲ್ಲಿ ಹೆಚ್ಚು ಸಲಿಗೆಯನ್ನು ನೀಡದೆ ಹೆಚ್ಚು ಅಂಜಿಸದೆ ಇವೆರಡರ ನಡು ದಾರಿಯನ್ನು ಕಾಯ್ದುಕೊಂಡು ರಾಜನು ಸೇವಕರ ವಿಷಯದಲ್ಲಿ ವರ್ತಿಸಬೇಕು ಪ್ರಶ್ನೆ ಆರು ಖಜಾನೆಯನ್ನು ಹೇಗೆ ನಿಭಾಯಿಸಬೇಕೆಂದು ರಾಮನು ಹೇಳುತ್ತಾನೆ ಉತ್ತರ ರಾಜ್ಯದ ಆದಾಯವು ವ್ಯಯಕ್ಕಿಂತ ಹೆಚ್ಚಿರಬೇಕು ರಾಜ್ಯದ ಬೊಕ್ಕಸದಲ್ಲಿ ರಾಜನು ಸಂಗ್ರಹಿಸುವ ಸಂಪತ್ತು ರಾಜ್ಯದ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ವಿನಿಯೋಗವಾಗಬೇಕು ಖಜಾನೆಯನ್ನು ಬಡಿದುಗೊಳಿಸಬಾರದು ಹಾಗೆಂದು ಖಜಾನೆಯನ್ನು ತುಳುಕುವಷ್ಟು ತುಂಬಿಸಿಕೊಳ್ಳಲು ಅನರ್ಹ ಅನ್ಯಾಯಗಳ ಮಾರ್ಗಗಳನ್ನು ಹಿಡಿಯಬಾರದೆಂದು ರಾಮನು ಖಜಾನೆಯನ್ನು ನಿಭಾಯಿಸುವ ಪರಿಯನ್ನು ಹೇಳುತ್ತಾನೆ ಮುಖ್ಯ ಪ್ರಶ್ನೆ ಮೂರು ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ವಿಸ್ತಾರವಾಗಿ ಉತ್ತರಿಸಿ ಪ್ರಶ್ನೆ ಒಂದು ರಾಜ್ಯಾಡಳಿತದ ವಿಷಯದಲ್ಲಿ ರಾಮನ ಉಪದೇಶವನ್ನು ಸಂಗ್ರಹವಾಗಿ ಬರೆಯಿರಿ ಉತ್ತರ ರಾಜ್ಯವನ್ನು ಆಳತಕ್ಕವರಿಗೆ ಮಂತ್ರಾಲೋಚನೆಯೇ ಮುಖ್ಯವಾದುದು ಅದನ್ನು ಗೌಪ್ಯವಾಗಿ ಇಟ್ಟಿರಬೇಕು ಮೇಧಾವಿಯು ಸೂರನು ಕಾರ್ಯದಕ್ಷನು ರಾಜ್ಯಶಾಸ್ತ್ರ ವಿಶಾರದನು ಆದ ಸಚಿವನನ್ನು ರಾಜನು ಹೊಂದಿರಬೇಕು ಅವನು ಆಡಳಿತದಲ್ಲಿ ರಾಜನಿಗೆ ಶ್ರೇಯಸ್ಸನ್ನು ತಂದುಕೊಡುವನು ಅಧಿಕಾರಿಗಳನ್ನು ಅವರ ಕುಶಲತೆಗೆ ಯೋಗ್ಯತೆಗೆ ತಕ್ಕಂತೆ ನೇಮಿಸಿಕೊಳ್ಳಬೇಕು ಸೇನಾ ನಾಯಕರನ್ನು ಸೈನಿಕರನ್ನು ರಾಜನು ಚೆನ್ನಾಗಿ ನೋಡಿಕೊಳ್ಳಬೇಕು ದೇಶದಲ್ಲಿಯೇ ಹುಟ್ಟಿ ಬೆಳೆದ ವಿದ್ವಾಂಸನನ್ನು ದೂತನನ್ನಾಗಿ ನೇಮಿಸಿಕೊಳ್ಳಬೇಕು ಶತ್ರು ಪಕ್ಷದಲ್ಲಿನ ಇಲಾಖೆಗಳನ್ನು ಗಮನಿಸಲು ಗೂಢಾಚಾರರನ್ನು ನೇಮಿಸಬೇಕು ರಾಜ್ಯದ ಬೊಕ್ಕಸದಲ್ಲಿನ ಸಂಪತ್ತನ್ನು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಉಪಯೋಗಿಸಬೇಕು ಖರ್ಚಿಗಿಂತ ಆದಾಯವು ಹೆಚ್ಚಿರುವ ಹಾಗೆ ರಾಜನು ನೋಡಿಕೊಳ್ಳಬೇಕು ರಾಜನು ಯಂತ್ರ ಯಂತ್ರಜ್ಞರನ್ನು ಶಿಲ್ಪಿಗಳನ್ನು ಆಯುಧಗಳನ್ನು ಧನುರ್ಧಾರಿಗಳಾದ ಸೈನಿಕರನ್ನು ಹೊಂದಿರಬೇಕು ಎಂಬುವುದು ರಾಜ್ಯಾಡಳಿತದ ವಿಷಯದಲ್ಲಿ ರಾಮನ ಉಪದೇಶ ಪ್ರಶ್ನೆ ಎರಡು ರಾಜನಲ್ಲಿ ತಲೆದೂರಬಹುದಾದ ಹದಿನಾಲ್ಕು ದೋಷಗಳ ಬಗ್ಗೆ ವಿವರಿಸಿ ಉತ್ತರ ರಾಜನಲ್ಲಿ ತಲೆದೂರಬಹುದಾದ ದೋಷಗಳು ಹದಿನಾಲ್ಕು ಅವುಗಳೆಂದರೆ ನಾಸ್ತಿಕ ಬುದ್ಧಿ ಸುಳ್ಳು ಸಿದ್ದು ಅನಾವಧನ ಚಟುವಟಿಕೆ ಇಲ್ಲದೆ ಕೆಲಸವನ್ನು ತಡ ಮಾಡುವುದು ಪ್ರಜ್ಞರಾದ ಸಜ್ಜನರೊಡನೆ ಸೇರದಿರುವುದು ಸೋಮಾರಿತನ ಪಂಚೇಂದ್ರಿಯಗಳಿಗೆ ಅಧೀನನಾಗಿ ಇಂತಿಯ ಚಾಪಲ್ಯದಲ್ಲಿ ಮುಳುಗುವುದು ಮಂತ್ರಿಗಳೊಡನೆ ಸಮಾಲೋಚಿಸದೆ ರಾಜ್ಯ ಕಾರ್ಯಗಳಲ್ಲಿ ತಾನೊಬ್ಬನೇ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಅನುಭವವಿಲ್ಲದ ಅವಿವೇಕಿಗಳೊಡನೆ ಸಮಾಲೋಚಿಸುವುದು ನಿಶ್ಚಯಿಸಿದ ಕಾರ್ಯಗಳನ್ನು ಆರಂಭಿಸದಿರುವುದು ಮಂತ್ರಾಲೋಚನೆಯನ್ನು ರಹಸ್ಯವಾಗಿಡದೆ ಬಹಿರಂಗಪಡಿಸುವುದು ಮಂಗಳಕರವಾದ ಶುಭ ಕಾರ್ಯಗಳನ್ನು ಮಾಡದಿರುವುದು ಹಾಗೂ ಎಲ್ಲ ಶತ್ರುಗಳ ಮೇಲೂ ಏಕಕಾಲದಲ್ಲಿ ಯುದ್ಧಾರಂಭ ಮುಖ್ಯ ಪ್ರಶ್ನೆ ನಾಲ್ಕು ಈ ಮಾತುಗಳ ಸ್ವಾರಸ್ಯವನ್ನು ವಿಸ್ತರಿಸಿ ಬರೆಯಿರಿ ವಾಕ್ಯ ಒಂದು ಸಾವಿರ ಮೂರ್ಖರಿಗಿಂತ ಒಬ್ಬ ಪಂಡಿತ ಲೇಸು ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಡಾಕ್ಟರ್ ಎನ್ ರಂಗನಾಥ್ ಶರ್ಮಾರ ಶ್ರೀ ಮಧ್ವಾಲ್ಮೀಕಿ ರಾಮಾಯಣಂ ಕೃತಿಯ ಅಯೋಧ್ಯ ಕಾಂಡ ಸಂಪುಟದಿಂದ ಆರಿಸಲಾದ ರಾಮರಾಜ್ಯ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಕಷ್ಟ ಕಾಲದಲ್ಲಿ ಪಂಡಿತನೊಬ್ಬನೇ ಸರಿಯಾದ ಉಪಾಯವನ್ನು ಬೋಧಿಸಿ ಕಾರ್ಯವನ್ನು ನಿರ್ವಹಿಸಬಲ್ಲ ಮೂರ್ಖನ ಸಂಖ್ಯೆ ಸಾವಿರವಿರಲಿ ಹತ್ತು ಸಾವಿರವೇ ಇರಲಿ ರಾಜನಿಗೆ ಅದರಿಂದ ಯಾವ ಸಹಾಯವೂ ಆಗುವುದಿಲ್ಲ ಮೇಧಾವಿಯು ಸೂರನು ಕಾರ್ಯದಕ್ಷನು ರಾಜ್ಯಶಾಸ್ತ್ರ ವಿಶಾರದ ಆತ ಸಚಿವನು ಒಬ್ಬನೇ ಆದರೂ ರಾಜನಿಗಾಗಲಿ ರಾಜ್ಯದ ಆಡಳಿತವನ್ನು ನಿರ್ವಹಿಸುವವನಿಗಾಗಲಿ ಮಹತ್ತರವಾದ ಶ್ರೇಯಸ್ಸನ್ನು ತಂದುಕೊಡಬಲ್ಲನು ಎಂದು ಹೇಳುವ ಸಂದರ್ಭದಲ್ಲಿ ಶ್ರೀರಾಮನು ಭರತನಿಗೆ ಈ ಮೇಲಿನ ಮಾತನ್ನು ಹೇಳಿದ್ದಾನೆ ಸ್ವಾರಸ್ಯ ಲೇಖಕರು ಇಲ್ಲಿ ಪಂಡಿತರ ಪ್ರಾಮಾಣಿಕತೆ ದಕ್ಷತೆಯನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ ವಾಕ್ಯ ಎರಡು ದೂತನು ಕಾರ್ಯ ಸಮರ್ಥನು ಪ್ರಭಾವಶಾಲಿಯೂ ಆಗಿರಬೇಕು ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಡಾಕ್ಟರ್ ಎನ್ ರಂಗನಾಥ ಶರ್ಮಾರ ಶ್ರೀ ಮಧ್ವಾಲ್ಮೀಕಿ ರಾಮಾಯಣಂ ಕೃತಿಯ ಅಯೋಧ್ಯ ಕಾಂಡ ಸಂಪುಟದಿಂದ ಆರಿಸಲಾದ ರಾಮರಾಜ್ಯ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ರಾಮನು ಭರತನನ್ನು ಪ್ರಶ್ನಿಸುತ್ತಾ ದೂತನ ಗುಣಗಳಾದ ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದ ವಿದ್ವಾಂಸನನ್ನು ದೂತನಾಗಿ ನೇಮಿಸಿಕೊಳ್ಳಬೇಕು ದೂತನು ಕಾರ್ಯ ಸಮರ್ಥನು ಪ್ರಭಾವಶಾಲಿಯೂ ಆಗಿರಬೇಕು ಹೇಳಿ ಕಲಿಸಿದ ಸಂದೇಶವನ್ನಷ್ಟೇ ತಿಳಿಸುವ ಸತ್ಯವಂತನಾಗಿರಬೇಕು ವ್ಯಕ್ತಿ ವಸ್ತುಗಳ ಮೌಲ್ಯವನ್ನು ಯೋಗ್ಯತೆಯನ್ನು ಸರಿಯಾಗಿ ಗುರುತಿಸಬಲ್ಲ ನಿಷ್ಠಾಂತನಾಗಿರಬೇಕಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ ಸ್ವಾರಸ್ಯ ಇಲ್ಲಿ ಲೇಖಕರು ರಾಜ್ಯದಲ್ಲಿ ದೂತನಲ್ಲಿನ ಗುಣಗಳನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ ವಾಕ್ಯ ಮೂರು ಪೂರ್ವಿಕರಋತ್ವದ ಅತ್ಯುತ್ತಮ ಅಂಶಗಳನ್ನು ರಾಜನು ಅಳವಡಿಸಿಕೊಳ್ಳಬೇಕು ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಡಾಕ್ಟರ್ ಎನ್ ರಂಗನಾಥ ಶರ್ಮಾರ ಶ್ರೀ ಮಧ್ವಾಲ್ಮೀಕಿ ರಾಮಾಯಣಂ ಕೃತಿಯ ಅಯೋಧ್ಯ ಕಾಂಡ ಸಂಪುಟದಿಂದ ಆಡಿಸಲಾದ ರಾಮರಾಜ್ಯ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ರಾಮನು ರಾಜನಲ್ಲಿನ ದೋಷಗಳನ್ನು ಪ್ರಶ್ನಿಸುತ್ತಾ ಹದಿನಾಲ್ಕು ರಾಜದೋಷಗಳಿಗೆ ದೋಷಗಳಿಗೆ ಅವಕಾಶವನ್ನು ಕೊಡಬೇಡ ಯಾವುದೇ ಪ್ರಮುಖ ನಿರ್ಣಯಕ್ಕೆ ಮೊದಲು ನಾಲ್ವರು ರಾಜ್ಯ ಮಂತ್ರಿಗಳೊಡನೆ ರಾಜನಾದವನು ಒಟ್ಟಿಗೆ ಸಮಾಲೋಚಿಸಬೇಕು ಅನಂತರ ಒಬ್ಬೊಬ್ಬರನ್ನಾಗಿ ಕರೆಸಿ ಪ್ರತ್ಯೇಕವಾಗಿ ಅವರ ಅಭಿಪ್ರಾಯಗಳನ್ನು ಅರಿತುಕೊಳ್ಳಬೇಕು ಎಂದು ಹೇಳುತ್ತಾ ನೀನು ಹೀಗೆಯೇ ಮಾಡುತ್ತಿರುವೆಯಾ ಎಂದು ಭರತನನ್ನು ಪ್ರಶ್ನಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಮೂಡಿಬಂದಿದೆ ಸ್ವಾರಸ್ಯ ಇಲ್ಲಿ ಕವಿ ಬುದ್ಧಿಶಾಲಿಯಾದ ರಾಜನು ಹೇಗೆ ಆಳ್ವಿಕೆಯನ್ನು ಮಾಡಬೇಕೆಂಬುವುದನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ ವಾಸಭ್ಯಾಸ ಮುಖ್ಯ ಪ್ರಶ್ನೆ ಒಂದು ಈ ಕೆಳಗಿನ ಪದಗಳ ವಚನ ಬದಲಿಸಿ ಬರೆಯಿರಿ ಮಾದರಿ ದೂತ ದೂತರು ಅಮಾತ್ಯ ಅಮಾತ್ಯರು ಪ್ರಶ್ನೆ ಪ್ರಶ್ನೆಗಳು ಧನುರ್ಧಾರಿಗಳು ಧನುರ್ಧಾರಿ ಮೌಲ್ಯ ಮೌಲ್ಯಗಳು ಬಹುಮಾನಗಳು ಬಹುಮಾನ ಮುಖ್ಯ ಪ್ರಶ್ನೆ ಎರಡು ಈ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಕೃಷ ಸ್ವಂತ ವಾಕ್ಯ ಅನಾರೋಗ್ಯದಿಂದ ನನ್ನ ಅಜ್ಜಿ ತುಂಬಾ ಕೃಶವಾಗಿದ್ದಾರೆ ನಿದ್ರಾವಚ ಟಿವಿ ನೋಡುತ್ತಿದ್ದಾಗ ನನ್ನ ತಾತ ನಿದ್ರಾವಶರಾದರು ಏರ್ಪಾಡು ನಮ್ಮ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವಕ್ಕಾಗಿ ಉತ್ತಮ ವೇದಿಕೆ ಏರ್ಪಾಡು ಮಾಡಿದ್ದರು ಚಾಪಲ್ಯ ಸ್ವಂತ ವಾಕ್ಯ ನಾವು ನಾಲಿಗೆ ಚಾಪಲ್ಯಕ್ಕೋಸ್ಕರ ಕಳಪೆ ಗುಣಮಟ್ಟದ ತಿಂಡಿ ತಿನಿಸುಗಳನ್ನು ತಿನ್ನಬಾರದು ಜ್ಞಾತಿ ಸ್ವಂತ ವಾಕ್ಯ ಹಬ್ಬದ ಸಮಯದಲ್ಲಿ ನಮ್ಮೆಲ್ಲಾ ಜ್ಞಾತಿಗಳು ನಮ್ಮ ಮನೆಯಲ್ಲಿ ಸೇರಿದ್ದರು ಮುಖ್ಯ ಪ್ರಶ್ನೆ ಮೂರು ಈ ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ ಜಾವದಲ್ಲೆದ್ದು ಜಾವದಲ್ಲಿ ಪ್ಲಸ್ ಎದ್ದು ಲೋಪಸಂಧಿ ದರ್ಶನವನ್ನು ದರ್ಶನ ಪ್ಲಸ್ ಅನ್ನು ವಕಾರಾಗಮ ಸಂಧಿ ನಿರ್ಭಯವಾಗಿ ನಿರ್ಭಯ ಪ್ಲಸ್ ಆಗಿ ವಕಾರಾಗಮ ಸಂಧಿ ಕಣ್ಣಿತ್ತಿರು ಕಣ್ಣು ಪ್ಲಸ್ ಇತ್ತಿರು ಲೋಪಸಂಧಿ ಭಾಷಾ ಚಟುವಟಿಕೆ ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಪ್ರಶ್ನೆ ಒಂದು ಸಂಧಿ ಎಂದರೇನು ಉದಾಹರಣೆ ಕೊಡಿ ಉತ್ತರ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಉಂಟಾದಾಗ ಪೂರ್ವ ಪದದ ಕೊನೆಯ ಸ್ವರ ಮತ್ತು ಉತ್ತರ ಪದದ ಮೊದಲಲ್ಲಿ ಸ್ವರಗಳ ಮಧ್ಯದಲ್ಲಿ ಕಾರವನ್ನು ಅಥವಾ ವಾ ಕಾರವನ್ನು ಹೊಸದಾಗಿ ಸೇರಿಸಿ ಹೇಳಿದರೆ ಅದು ಆಗಮ ಸಂಧಿ ಉದಾಹರಣೆಗೆ ತಲೆ ಪ್ಲಸ್ ಅಲ್ಲಿ ತಲೆಯಲ್ಲಿ ಮಗು ಪ್ಲಸ್ ಅನ್ನು ಮಗುವನ್ನು ಪ್ರಶ್ನೆ ಎರಡು ಆದೇಶ ಸಂಧಿ ಎಂದರೇನು ಉದಾಹರಣೆ ಕೊಡಿ ಉತ್ತರ ಉತ್ತರ ಪದದ ಆದಿಯಲ್ಲಿರುವ ಕಾತಾಪ ವ್ಯಂಜನಗಳಿಗೆ ಕ್ರಮವಾಗಿ ಗಾದಾಬ ವ್ಯಂಜನಗಳು ಆದೇಶವಾಗುವು ಇದನ್ನು ಆದೇಶ ಸಂಧಿ ಎನ್ನುವರು ಕೆಲವೊಮ್ಮೆ ಉತ್ತರ ಪದದ ಪ ಫ ಮ ವ್ಯಂಜನಗಳಿಗೆ ವಾಕಾರವು ಆದೇಶವಾಗುವುದು ಉದಾಹರಣೆಗೆ ಮಳೆ ಪ್ಲಸ್ ಕಾಲ ಮಳೆಗಾಲ ಹೂ ಪ್ಲಸ್ ತೋಟ ಉದೋಟ ತುದಿ ಪ್ಲಸ್ ಕಾಲಲಿ ತುದಿಗಾಲಲಿ ಮೇಲ್ ಪ್ಲಸ್ ಮಾತು ಮೇಲ್ವತ್ತು ಮುಖ್ಯ ಪ್ರಶ್ನೆ ಎರಡು ಕೊಟ್ಟಿರುವ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ನಾಲ್ಕನೇ ಪದವನ್ನು ಬರೆಯಿರಿ ಒಂದು ಅವರ್ಕೀಯ ವ್ಯಂಜನಗಳು ನ್ಯ ನ್ಯಾ ನ ನ ಮ ಅನುನಾಸಿಕ ಅಕ್ಷರಗಳು ಎರಡು ತುಪ್ಪಳದಂತೆ ಲೋಪಸಂಧಿ ಬೆಟ್ಟದಾವರೆ ಆದೇಶ ಸಂಧಿ ಮೂರು ಈ ಗಮಕ ಸಮಾಸ ಸ್ಥಾಪನೆ ಮಾಡು ಕ್ರಿಯಾ ಸಮಾಸ ನಾಲ್ಕು ಮಳೆಯಲ್ಲಿ ಆಗಮಸಂಧಿ ಮೇಲ್ಮಾತು ಆದೇಶ ಸಂಧಿ ಮುಖ್ಯ ಪ್ರಶ್ನೆ ಮೂರು ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಒಂದು ವಿಶಾರದ ಸ್ವಂತ ವಾಕ್ಯ ನಮ್ಮ ಶಾಲೆಯ ಶಿಕ್ಷಕರಾದ ರಾಘವೇಂದ್ರ ಅವರು ಕನ್ನಡ ವ್ಯಾಕರಣದಲ್ಲಿ ವಿಶಾರದರು ಅವರ ಪಾಠಗಳು ಅತಿ ಸುಲಭವಾಗಿ ಅರ್ಥವಾಗುತ್ತವೆ ಅತ್ಯುಚ್ಛ ಸ್ವಂತ ವಾಕ್ಯ ಸೈನ್ಯದಲ್ಲಿ ಸೇವೆ ಸಲ್ಲಿಸುವುದು ಒಂದು ಅತ್ಯುಚ್ಚ ತ್ಯಾಗವಾಗಿದೆ ಮನಸ್ಸುದ್ದಿ ಸ್ವಂತ ವಾಕ್ಯ ಪ್ರತಿದಿನ ಧ್ಯಾನ ಮಾಡುವುದರಿಂದ ಮನಃಶುದ್ಧಿ ಆಗುತ್ತದೆ ಮತ್ತು ಮನಸ್ಸಿಗೆ ಶಾಂತಿ ದೊರೆಯುತ್ತದೆ ಸತ್ಕಾರ ಸ್ವಂತ ವಾಕ್ಯ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅತಿಥಿಗಳಿಗೆ ಸತ್ಕಾರ ಮಾಡುವುದು ಒಂದು ಪವಿತ್ರ ಕಾರ್ಯವೆಂದು ಭಾವಿಸಲಾಗುತ್ತದೆ ಪ್ರಶ್ನೆ ನಾಲ್ಕು ಕೊಟ್ಟಿರುವ ಪದಗಳನ್ನು ವಿಗ್ರಹಿಸಿ ಸಮಾಸ ಹೆಸರಿಸಿ ಮರಗಾಲು ಮರದ ಪ್ಲಸ್ ಕಾಲು ಸತ್ಪುರುಷ ಸಮಾಸ ಎಮ್ಮರ ಮರ ಹಿರಿದಾರ ಪ್ಲಸ್ ಮರ ಕರ್ಮಧಾರೆ ಸಮಾಸ ಬೇಳ್ಗುಡೆ ಬಿಳಿದಾದ ಪ್ಲಸ್ ಗೋಡೆ ಸಮಾಸ ಒಗ್ಗಟ್ಟು ಒಂದು ಪ್ಲಸ್ ಕಟ್ಟು ದ್ವಿಗೂ ಸ್ವರಗಳು ದ್ವಿಗು ಸಮಾಸ ಮುಖ್ಯ ಪ್ರಶ್ನೆ ಐದು ಕೊಟ್ಟಿರುವ ಗಾದಿಯನ್ನು ವಿಸ್ತರಿಸಿ ಬರೆಯಿರಿ ಗಾದೆ ಮಾತು ತುಂಬಿದ ಕೂಡ ತುಳುಕುವುದಿಲ್ಲ ವಿಸ್ತರಣೆ ಗಾದಿಗಳು ವೇದಗಳಿಗೆ ಸಮ ವೇದ ಸುಳ್ಳಾದರೂ ಗಾದೆಗಳು ಸುಳ್ಳಾಗದು ಗಾದಿಗಳು ಹಿರಿಯರ ಅನುಭವದ ನುಡಿಮುತ್ತುಗಳಾಗಿವೆ ಈ ಗಾದೆಯು ಜ್ಞಾನ ಅಹಂಕಾರ ಮತ್ತು ವ್ಯಕ್ತಿತ್ವದ ವಿಕಾಸದ ಬಗ್ಗೆ ಉತ್ತಮ ಸಂದೇಶವನ್ನು ನೀಡುತ್ತದೆ ಸಾಮಾನ್ಯವಾಗಿ ಒಂದು ಕೊಡವು ಪೂರ್ಣವಾಗಿ ತುಂಬಿದಾಗ ಅದರಿಂದ ನೀರು ಹೊರಗೆ ಚೆಲ್ಲುವುದಿಲ್ಲ ಆದರೆ ಅದೇ ಕೊಡದಲ್ಲಿ ಅರ್ಧ ನೀರು ತುಂಬಿದಾಗ ಅದು ಸುಲಭವಾಗಿ ಅಲ್ಲಾಡಿ ನೀರು ಹೊರಗೆ ಚೆಲ್ಲುತ್ತದೆ ಇದನ್ನು ಮಾನವ ಸ್ವಭಾವಕ್ಕೆ ಹೋಲಿಸಲಾಗಿದೆ ಸಂಪೂರ್ಣ ಜ್ಞಾನ ಅನುಭವ ಮತ್ತು ವಿವೇಚನೆಯಿಂದ ತುಂಬಿರುವ ವ್ಯಕ್ತಿ ತಮ್ಮ ಜ್ಞಾನದ ಬಗ್ಗೆ ಅಹಂಕಾರ ಪಡುವುದಿಲ್ಲ ಅವರು ಶಾಂತ ಸ್ವಭಾವದವರಾಗಿರುತ್ತಾರೆ ಅವರ ಮಾತು ಮತ್ತು ನಡವರಿಕೆ ಗಂಭೀರವಾಗಿರುತ್ತದೆ ಯಾರ ಜ್ಞಾನವು ಅರ್ಧಂಬರ್ಧ ಇರುತ್ತದೆಯೋ ಅವರು ಅರ್ಧ ತುಂಬಿದ ಕೊಡದಂತೆ ಇಂತಹ ವ್ಯಕ್ತಿಗಳು ಸಾಮಾನ್ಯವಾಗಿ ಹೆಚ್ಚು ಅಹಂಕಾರಿಗಳಾಗಿರುತ್ತಾರೆ ತಮ್ಮಲ್ಲಿರುವ ಕಡಿಮೆ ಜ್ಞಾನವನ್ನು ದೊಡ್ಡದಾಗಿ ತೋರಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ ಜ್ಞಾನವನ್ನು ಗಳಿಸಿದಷ್ಟು ಅದನ್ನು ಪ್ರದರ್ಶಿಸುವ ಬದಲು ಅದನ್ನು ಉತ್ತಮ ರೀತಿಯಲ್ಲಿ ಬಲಸೂತ ಗಮನ ಹರಿಸಬೇಕು ಎಂಬುದು ಈ ಗಾದೆಯ ಸಾರ ಗಾದೆ ಮಾತು ಬೆಳ್ಳಗಿರುವುದೆಲ್ಲ ಹಾಲಲ್ಲ ವಿಸ್ತರಣೆ ಗಾದೆಗಳು ವೇದಗಳಿಗೆ ಸಮ ವೇದಗಳು ಸುಳ್ಳಾದರೂ ಗಾದೆಗಳು ಸುಳ್ಳಾಗದು ಗಾದೆಗಳು ಹಿರಿಯರ ಅನುಭವದ ನುರಿಮುಪ್ಪುಗಳಾಗಿವೆ ಈ ಗಾದೆಯು ಮೇಲ್ನೋಟಕ್ಕೆ ಕಾಣುವ ಸತ್ಯವು ವಾಸ್ತವವಾಗಿರುವುದಿಲ್ಲ ಎಂಬುದನ್ನು ಸೂಚಿಸುತ್ತದೆ ಹಸುವಿನ ಹಾಲು ಬೆಳ್ಳಗಿರುತ್ತದೆ ಕಳ್ಳಿ ಗಿಡದ ಹಾಲು ಬೆಳ್ಳಗಿರುತ್ತದೆ ಹಸುವಿನ ಹಾಲು ಅಮೃತವಾದರೆ ಕಳ್ಳಿ ಗಿಡದ ಹಾಲು ವಿಷವಾಗಿರುತ್ತದೆ ಇದೇ ರೀತಿ ನಾವು ಯಾವುದೇ ವಸ್ತುವಿನ ಹೊರ ರೂಪ ಅಥವಾ ಆಕರ್ಷಕ ಪ್ಯಾಕೇಜಿಂಗ್ ನಿಂದ ಮೋಸ ಹೋಗಬಾರದು ಒಂದು ವಸ್ತು ನೋಡಲು ಸುಂದರವಾಗಿ ಒಳೆಯುವಂತೆ ಕಂಡರೂ ಅದರ ಗುಣಮಟ್ಟ ಉಪಯುಕ್ತತೆ ಅಥವಾ ಸುರಕ್ಷತೆ ಕೆಟ್ಟದಾಗಿರಬಹುದು ಉದಾಹರಣೆಗೆ ಒಳೆಯುವ ಹಣ್ಣುಗಳು ವಿಷಕಾರಿಯಾಗಿರಬಹುದು ಅಥವಾ ಸುಂದರವಾಗಿ ಕಾಣುವ ಆಭರಣ ನಕಲಿಯಾಗಿರಬಹುದು ಮೇಲ್ನೋಟಕ್ಕೆ ಕಾಣುವುದಕ್ಕಿಂತ ಆಳವಾದ ಸತ್ಯವನ್ನು ಗ್ರಹಿಸುವುದು ಮುಖ್ಯ ಎಂಬುದು ಈ ಕಾದೆಯ ಸಂದೇಶ